ನೋಡ್ರ ಶಿವ, ಈ ಧರ್ಮರಾಜ ಹಾಕಿದ ವಿಷಯದ ಪಾಶ ಎಂತಾದು ಅಂತ. ಬಡತನದಲ್ಲಿ ಭೇದ ನಿನಗೆಷ್ಟು ಸೊಕ್ಕಿರ್ಬೇಕಾದ್ರೆ, ಸಿರಿತನದಲ್ಲಿ ಭೇದ ನನಗೆಷ್ಟಿರ್ಬೇಕು ಸೊಕ್ಕು. ಶಿವ, ಶ್ರೀಮಂತರ ಬಯಸುವುದು ಬಡವರು ಬದುಕಲೇಬಾರದೆಂದು. ಶಿವ, ನನಗೆ ಎದುರಾದ್ರೆ ಚಾಟಿ ಎಡುಗತಿ.
ಏ ಛೇ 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 ಛೇ, ಏನ್ ಸಿಟ್ಟ ಏನ್ ದರ್ಪ! ಅಂತೂ ಧರ್ಮರಾಜ ಅಂತ ಹೆಸರು ಕಿಟ್ಟದಕ್ಕೂ ಸಾರ್ಕತ್ ಬಿಡ್ರಿ ಸಾವ್ಕಾರ. ಅಲ್ರಿ, ಕಂಬಕ್ಕ ಕಟ್ಟಿ ಶಿಕ್ಷೆ ಕೊಟ್ಟದು ಕಣ್ಣಾರೆ ನೋಡಿತಿಲ್ ಬಿಡ್ರಿ.
ಶೆಟ್ಟಿ, ಊರಲ್ಲಿ ಏನಾದ್ರು ಹೊಸ ಸುದ್ದಿ ಹೇಳ್ತೇನೆ ಮತ್ತೆ?
ಇನ್ನೂ ಒಂದ್ ಸುದ್ದಿ ರೀ, ಇವ್ನ ಅವನು ಈ ಸುದ್ದಿ ಕೇಳಿ ಶಿವಪ್ಪ ಬದುಕುದ ಬಹಳ ಕಠಿಣ ಐತ್ ನೋಡ್ರಿ.
ಯಾಕೆ ಶೆಟ್ಟಿ, ಏನಾಯ್ತು? ಅವನ ಮಗಳು ಏನಾದರೆ?
ಛೇ ಛೇ, ಅಲ್ರಿ ಸಾವ್ಕಾರ, ಆ ಹುಡುಗಿ ಅಂತವಳ ಅಲ್ರಿ, ಅವಳು ರಾಣಿ ಚೆನ್ನಮ್ಮ ಇದ್ದಂಗ. ಏನಾದ್ರು ಅವನ ಸ್ವಂತ ಮಗ ಸತೇಶರಿ ಅದೇ ರೀ.
ಶೆಟ್ಟಿ, ಇದ್ದ ವಿಷಯ ನೇರವಾಗಿ ಹೇಳು.
ಅದೇನ್ ವಿಷಯ ದೊಡ್ಡದಲ್ಲಿ ಬಿಡ್ರಿ ಸಾವ್ಕಾರ. ಪ್ಯಾಟಿನಿಂದ ಒಂದು ಹೆಣ್ಣು ತಂದನತ್ರಿ, ಅದು ಯಾವ ಜಾತಿ ಯಾವ ಕುಲ ಅನ್ನೋದೇ ಗೊತ್ತಿಲ್ಲ, ಆದ್ರೂ ಹೆಂಡತಿ ಅಂತ ಕರ್ಕೊಂಡ್ ಬಂದಾನತ್ರಿ ಸಾವ್ಕಾರ.
ಶೆಟ್ಟಿ, ಹತ್ತಿ ಉರಲಿ ಆ ಶಿವಪ್ಪನ ಮನೆ, ನೆತ್ತರ ನದಿ ಹರಿಯಲಿ ಆ ಶಿವಪ್ಪನ ಮನೆ. ಎಲ್ಲ ಪ್ರಾಣಿ ಪಕ್ಷಿಗಳು ನನ್ನ ದರ್ಪಕ್ಕೆ ಹೆದರಿಗೂಡಿಸಿರುವಾಗ ಈ ಕಾಲದಲ್ಲಿ ನನಗೆ ಎದುರಾದ್ರೆ ಚಾಟಿ ಎಡಗತಿ. ಆ
ಆ ಅಲ್ರಿ ಸಾವ್ಕಾರ, ಇನ್ನೂ ಒಂದು ಸುದ್ದಿ ಹೇಳುದ ಮರ್ತೀನಿ ನೋಡ್ರಿ.
ಮತ್ತೆ ಯಾವ ಸುಟ್ಟಿ ಹೇಳೋ ಶೆಟ್ಟಿ?
ಅದೇ ರೀ, ಆ ಶಿವಪ್ಪನ ಸಾಕಿದ ಮಗ ಆ ಮೊನ್ನೆ ವಿಷಯದಾಗ ನಿಮ್ಮನ್ನು ಸಿಕ್ಕಾಪಟ್ಟಿ ಬೈದಲ್ರಿ, ಅದೇ ವಿಷಯ ರೀ ಸಾವ್ಕಾರ.
ಶೆಟ್ಟಿ, ಎತ್ತ ಬೇಡ ಬೀದಿಯಲ್ಲಿ ಸಿಕ್ಕ ಸುಳೆ ಮಗನ ವಿಷಯ
ಸೋಳೆ ಮಗ ಅಂದ ವಿಷಯ, ಆ ಮಗ ಏನಂದ ಗೊತ್ತೇನ್ರಿ ಸಾವ್ಕಾರ ನಿಮಗ?
ಏನಂದಿತ್ತು ಆ ಬೀದಿಯ ಪಾಪದ ಪಿಂಡ?
ಛೇ ಛೇ, ಅಲ್ರಿ ಸಾವ್ಕಾರ, ಆ ಶ್ರೀ ಆ ದುಷ್ಟ ಶ್ರೀಮಂತ ನನ್ನನ್ನು ಕಟ್ಟಿ ಹೊಡೆದ, ಅವರ ತಂದೆಗೆ ಜನಿಸಿದ್ರೆ ಬಿಚ್ಚಿ ಹೊಡಿತಿದ, ಅವ ಎಂತ ಗಂಡಸಂದ್ರಿ ಸಾವ್ಕಾರ.
ಹೀಗೆಲ್ಲ ಬರುತ್ತೆ ಆ ಬೀದಿಯ ನಾಯಿ.
ಛೇ ಛೇ, ಅಲ್ರಿ ಸಾವ್ಕಾರ, ಇಷ್ಟೇ ಅಂದಿದ್ರ ನಾ ಏನ್ ತಲೆ ಕೆಡ್ಸೋತಿತ್ತಿಲ್ರಿ. ಆದ್ರ ಮತ್ತ ಮತ್ತ ಹೋಗ್ಲಿ ಬಿಡ್ರಿ ಸಾವ್ಕಾರ.
ಶೆಟ್ಟಿ, ಮುಚ್ಚಿಡದೆ ಬಿಚ್ಚಿಡು ಆ ಬೀದಿಯ ನಾಯಿಯ ವಿಷಯ. ಮತ್ತೇನಾರು ಉಚ್ಚರಿಸುತ್ತೆ ಆ ಹುಚ್ಚು ನಾಯಿ.
ಸಾವ್ಕಾರ, ನಿಮ್ಮ ಚಂಡ ಕಡದು ಊರ್ ಅಗಸಿ ಬಾಗಲ ಕಟ್ತಾನೈತ್ರಿ. ಯಾಕಂದ್ರ ನನಗ ಬಹಳ ಭಯ ಆಗ್ಲಕತ್ತದ ನೋಡ್ರಿ.
ಶೆಟ್ಟಿ, ಈ ಧರ್ಮರಾಜ ಅಂದ್ರೆ ಕಾಡಿನಲ್ಲಿ ಹುಲಿ ಇದ್ದಾಗೆ. ಅವನು ಇವತ್ತ ಮಾಡೋ ಕೆಲಸ ನಾಳೆ ಮಾಡಿದರೆ, ನಾನು ನಾಳೆ ಮಾಡೋ ಕೆಲಸ ಇವತ್ತೇ ಮಾಡಿ ಮುಗಿಸಿಬಿಡೋ ವ್ಯಕ್ತಿ. ಶೆಟ್ಟಿ, ನೀ ಹೆದರಬೇಡ, ನಿನಗೇನೂ ಆಗುದಿಲ್ಲ, ನಾನಿದ್ದೇನೆ.
ತೋ ತೋ ಯಾಕೋ ಈ ಪಾಪದ ಕಣ ಹಾರಾಕತ್ತೈತ್ ನೋಡ್ರಿ ಸಾವ್ಕಾರ.
ಶೆಟ್ಟಿ, ನೀ ಹೆದರಬೇಡ, ನಿನಗೇನೂ ಆಗುದಿಲ್ಲ, ನಾನಿದ್ದೇನೆ.
ಸಾವ್ಕಾರ, ಮತ್ತ ಹೊಸ ಸುದ್ದಿ ನೆನಪಿ ಬತ್ ನೋಡ್ರಿ, ಮತ್ತ ಊರಲ್ಲಿ ಬೆಂಕಿ ಹತ್ ನೋಡ್ರಿ ಸಾವ್ಕಾರ.
ಅದು ಯಾವ ಬೆಂಕಿ ವಿಷಯ ಹೇಳೋ ಕತ್ತೆ?
ಅಲ್ರಿ ಸಾವ್ಕಾರ, ಕತ್ತೆ ಹೇಳ್ರಿ ನಾ ಯಾರೇನ್ರಿ, ಇದ್ದ ವಿಷಯ ಇದ್ದಂಗ ಹೇಳ್ಬೇಕಲ್ರಿ. ಅದೇ ರೀ, ನಿಮ್ಮ ಜಗದಪ್ಪ ಸಾವ್ಕಾರು ಆ ಶಿವಪ್ಪನ ಮನೆಗೆ ಭಿಕ್ಷಾಕ್ ಹೋಗ್ಯಾರ, ಅದೇ ಊರ್ ಪೂರ ಜನ ಮಾತಾಡ್ತಾರ್ರಿ.
ಯಾರ ಸುದ್ದಿ ಸಂಕಟದಿಂದ ಹತ್ತಿತ್ತೋ ಅಂತವ್ರ ಮನೆಗೆ ನನ್ನ ಹೊಟ್ಟೆ ಹುಟ್ಟಿದ ಪುಣ್ಯ. ನನಗೆ ಹೇಳದೆ ಭಿಕ್ಷೆ ಬೇಡಿತೆ.
ಅದೇ ರೀ, ಆ ಶಿವನ ಮನೆಗೆ ಆ ಸವಿತಾನ ಭಿಕ್ಷೆ ಬೇಡನ್ರಿ ನಿಮ್ ಮಗ.
ಜಗದೀಶ್, ಎಂತ ಹೇಸಿ ತಿನ್ನೋ ಕೆಲ್ಸಕ್ಕೆ ಕೈ ಹಾಕಿದೆಯೋ ಪಾಪಿ. ನೀನು ಇಂಥ ಹೂವನ್ನು ಬಯಸಿದೆ ಅಂದ್ರೆ ಅದು ಪಾತಾಳದಲ್ಲಿ ತರುತ್ತಿದೆ. ಆದ್ರೆ ಈ ಹೂವನ್ನು ಬಯಸಿದೆ, ಛೇ, ಹುಲಿ ಹೊಟ್ಟೆಯಲ್ಲಿ ಇಲಿ ಹುಟ್ಟಿದಂತವಾಯ್ತು ನನ್ನ ಬಾಳಲೆ.
ಅಪ್ಪಾಜಿ, ತಪ್ಪು ನಿಮ್ಮ ಭಾವನೆ. ಯಾಕೆಂದರೆ ಎಮ್ಮೆಯ ಹೊಟ್ಟೆಯಲ್ಲಿ ಆಕಳು ಜನಿಸಿದಂತಾಗಿದೆ. ಕೆಟ್ಟ ಮೃಗಕ್ಕೆ ಆಹುತಿ ಆಗುತ್ತೀನಿ ಅಂತ ಗೊತ್ತಿದ್ದರು ಕೊಟ್ಟ ಮಾತಿಗೆ ಉಗೊಟ್ಟ ಹೋದ ಆಕಳ ಕತೆ ಕೇಳಿಲ್ಲವೇ?
ಹೂ ಪಾಪಿ, ಹೆತ್ತ ತಂದೆಗೆ ಎದುರಾದ್ರೆ ನಿಂತರೆ ಹೋಯ್ತು ನಿನ್ನ ಪ್ರಾಣ.
ಪ್ರಾಣಕ್ಕೆ ಹೆದರುವ ವ್ಯಕ್ತಿ ನಾನಲ್ಲ. ನೀನೆಷ್ಟೇ ದೇಶ ಸಾಧಿಸಿದರು ನಿನ್ನ ನನ್ನ ಮಡದಿಯಾಗಿ ಬರುವಳು ನಿನ್ನ ವೈರಿಯ ಮಗಳು ಮಗ ಸವಿತಾ.
ಏನಂದೆ? ಅದು ಎಂದಿಗೂ ಸಾಧ್ಯವಿಲ್ಲ ಈ ಧರ್ಮರಾಜ ಇರುವವರೆಗೂ.
ನಾನು ಬಯಸುವುದು ನಿನ್ನ ಆಶೀರ್ವಾದ ಅಷ್ಟೇ.
ನೋಡ್ ಜಗದೀಶ್, ಇಲ್ಲಿವರೆಗೆ ತಾಯಿ ಸತ್ತ ಮಗನೆಂದು ಪ್ರೀತಿಯಿಂದ ಸಾಕಿದೆ. ನೀನು ಹೇಳಿದಕ್ಕೆ ನಾನು ಒಪ್ಪಿದ್ದೆ. ಈಗ ನಾನು ಹೇಳಿದಕ್ಕೆ ಒಪ್ಪಿದರೆ ಈ ಆಸ್ತಿಯೆಲ್ಲ ನಿನ್ನದು. ಇಲ್ಲ ನನ್ನ ಮಾತಿಗೆ ಒಪ್ಪದಿದ್ದರೆ ತಂದೆಯನ್ನು ಮರೆತು ನಿನ್ನ ಪಾಲಿಗೆ ವೈರಿ ಆಗಬೇಕಾಗ್ತದೆ. ಎಚ್ಚರ
ಅಪ್ಪ, ನಿನ್ನ ಆಸ್ತಿಗೆ ಆಸೆ ಪಡುವ ಮನುಷ್ಯನು ನಾನಲ್ಲ. ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಆಳು ನಾನಲ್ಲ. ಈ ಆಸ್ತಿ ನನ್ನ ಅಜ್ಜ ಮುತ್ತಜ್ಜರ ಗಳಿಸಿಟ್ಟ ಆಸ್ತಿ. ಈ ಆಸ್ತಿಯಲ್ಲಿ ನಿನ್ನದು ಎಷ್ಟು ಹಕ್ಕಿದೆಯೋ ಅಷ್ಟು ಹಕ್ಕು ನನ್ನದಿದೆ ಎಂದು ಮರೆಯಬೇಡ.
ಜಗದೀಶ. ಗಂಡ ಹೆಂಡರ ತೊಗಲಿನ ತೀಟಿಗೆ ಹುಟ್ಟಿದ ಮಗನೇ, ಹೆತ್ತ ತಂದೆಗೆ ಎದುರಾದ್ರೆ ನಿಂತಲ್ಲಿ ಹೋಯ್ತು ನಿನ್ನ ಪ್ರಾಣ.
ಅಪ್ಪ, ಪ್ರಾಣಕ್ಕೆ ಹೆದರಿ ಮಾನವಂತ ಹೆಣ್ಣನ್ನು ಕೈ ಬಿಡುವ ಮುಟ್ಟಾಳ ನಾನಲ್ಲ. ನಾನು ಬಯಸಿದಂತೆ ಊರಲ್ಲಿ ಶಾಂತಿ ನಡೆದರೆ ಸರಿ, ಇಲ್ಲವಾದರೆ ಬಡವರ ಮೇಲೆ ದಬ್ಬಾಳಿಕೆ ನಡೆದರೆ ತಂದೆಯನ್ನು ಮರೆಯಬೇಕಾಗುತ್ತದೆ. ಎಚ್ಚರ.
ಅಲ್ರಿ ಚಿಕ್ಕ ಯಜಮಾನ್ರ, ನೀವು ಮನಸ್ಸು ಮಾಡಿದ್ರ ನಮ್ ಸಾವ್ಕಾರು ಹೆಣ್ಣು ಸಾಲಾಗಿ ನಿಂದಿಸ್ತಿರು. ಅದನ್ನು ಬಿಟ್ಟು ಅಂತ ಹೊಲಸ ಹೆಣ್ಣನ.
ಸಖಿ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡಿದರೆ ಸಿಕ್ಕ ಸಿಕ್ಕಂತೆ ಕತ್ತರಿಸಬೇಕಾಗುತ್ತದೆ ನಿನ್ನ ದೀಯ. ನಿನ್ನ ಹೆತ್ತವಳು ಒಂದು ಹೆಣ್ಣಲ್ಲವೇ ಮುದಿಗೂಬೆ.
ಅಲ್ರಿ ಚಿಕ್ಕ ಯಜಮಾನ್ರ,
ಸೆಟ್ರೆ, ಏನೋ ನನ್ನ ತಂದೆ ವಯಸ್ಸಿನವನೆಂದು ಸುಮ್ಮನಿದ್ದೇನೆ. ನಿಮ್ಮಂತವರಿಂದಲೇ ನ್ಯಾಯ ನೀತಿ ಧರ್ಮದಿಂದ ಇರಬೇಕಾದ ಮನೆ ಅಧರ್ಮದ ಹೊಗೆ ಹಾರ್ತಾ ಇದೆ. ಹಿಂದಿನ ಕಾಲದಲ್ಲಿ ಮಹಾಭಾರತ ಹಾಳಾಗಿದ್ದು ನಿಮ್ಮಂತವರಿಂದಲೇ. ನೀವು ಜನರ ಉದ್ಧಾರ ಮಾಡಕ್ಕಲ್ಲ, ಜನರ ರಕ್ತ ಹೀರೋದಕ್ಕೆ.
ಛೇ ಛೇ, ಅಂತ ಮನುಷ್ಯ ನಾನಲ್ರಿ ಚಿಕ್ಕ ಯಜಮಾನ್ರ. ನಾವು ಇರೋದ್ರಿಂದಲೇ ಊರಾಗ ಶಾಂತಿ ಸಮಾಧಾನ ಅನ್ನೋದು ಇನ್ನೂ ಐತಿ.
ಅವನಿಗೇನು ಗೊತ್ತೋ ಊರು ಜಪದರೆ. ನೋಡು ಜಗದೀಶ್, ಇನ್ನೂ ಕಾಲ ಮಿಂಚಿನ, ಸುಮ್ಮನೆ ವಿಚಾರ ಮಾಡು. ಆ ಬಡ ನಾಯಿ ಈ ಮನೆ ವಸ್ತುನ ತುಳಿಕೊಡುದು, ನಿನ್ನ ಹೆಂಡತಿಯಾಗಿ ಬರಕೊಡುದು. ಒಂದು ವೇಳೆ ಅವಳು ಬಂದ್ರೆ ಮೊದಲೇ ರಾತ್ರಿ ದಿನದ ನಿನ್ನ ಬಾಳಿನ ಜೀವನದ ಕೊನೆ ರಾತ್ರಿ ಅವಳು.
ಅದು ಈ ಜನ್ಮದಲ್ಲಿಯೂ ಸಾಧ್ಯವಿಲ್ಲ. ಅರಮನೆಯಂತ ನನ್ನ ಮನೆಗೆ ಕತ್ತಲು ಕವಿದಿದೆ. ಬೆಳದಿಂಗಳ ಬೆಳಕು ಹಚ್ಚಬೇಕಂದರೆ ಆ ಸವಿತಾ.
ಜಗದೀಶ್, ನಿನ್ನ ಹಠ ನೀ ಸಾಧಿಸಿದರೆ ಈ ಆಸ್ತಿಯಲ್ಲಿ ಒಂದು ಬಿಡಿ ಕಾಸು ಸಿಗೋದಿಲ್ಲ. ಹೊರಟು ಬೀಳು ನನ್ನ ಮನೆಯ ಬಿಟ್ಟು.
ಹೊರಟು ಹೋಗುವಲ್ಲಕ್ಕೆ ನಾನೇನು ಬೀದಿಗೆ ಬಿದ್ದ ಮಗನಲ್ಲ. ನೀನು ಹೇಗೆ ನಿನ್ನ ತಂದೆಯ ರಕ್ತ ಹಂಚಿಕೊಂಡು ಹುಟ್ಟಿದೆಯೋ ಹಾಗೆ ನಾನು ನನ್ನ ತಂದೆ ರಕ್ತ ಹಂಚಿಕೊಂಡು ಹುಟ್ಟಿದೆಯೋ. ನನಗೆ ಬರಬೇಕಾದ ಆಸ್ತಿ ಬಂದರೆ ಸರಿ, ಇಲ್ಲವಾದರೆ ನಿನಗೆ ಗೊತ್ತಲ್ಲ.
ಛೇ ಛೇ, ಚಿಕ್ಕ ಯಜಮಾನ್ರ, ಯಾಕ ದೊಡ್ಡದು ಮಾಡ್ತೀರಿ? ವಿಷಯ ಸಣ್ಣದೈತಿ ಅಲ್ರಿ. ದೇವ್ರಂತ ನಮ್ಮ ಊರಾಗ ಜ- ಪೂಜಿಸುವಾಗ ಊರ್ ಜನಕ್ಕೆ ನಮ್ಮ ಜನರ ಬಗ್ಗೆ ತಪ್ಪು ತಿಳಿದಿಲ್ಲೇನ್ರಿ?
ಶೆಟ್ಟಿ, ಬುದ್ಧಿ ಹೇಳುವರು ನೀವು ಊರ ಬಗ್ಗೆ ಯೋಚನೆ ಮಾಡ್ತೀರಿ ಅಂದರೆ ನಗು ಬರ್ತಾ ಇದೆ. ನೀವು ನೀಚರೆಂದು ಜನರಿಗೆ ಏನು ಗೊತ್ತು? ನೀವು ಗೊತ್ತಾದಾಗ ಶಿಕ್ಷೆ ಕೊಡುತ್ತಾರೆ. ಏನು ಕೊಡುತ್ತಾರೋ ನೀವೇ ಯೋಚನೆ ಮಾಡಿ. ನಾನಿನ್ನ ಬರುತ್ತೇನೆ.
ಹೋರಿ ಹೋರಿ ಶಾಣ್ಯಾರಿದ್ರಿ.
ಹೋಗು ಮಗನೇ ಹೋಗು, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ನನ್ನ ವೈರಿ. ಶೆಟ್ಟಿ, ಇನ್ನ ಮುಂದೆ ಎಚ್ಚರದಿಂದಿರಬೇಕು. ಒಂದ್ ವೇಳೆ ಅವಳು ನನ್ನ ಮನೆ ಸೊಸೆಯಾಗಿ ಬಂದರೆ ಅವಳ ಮನೆ ಸರ್ವನಾಶ ಮಾಡುತ್ತೇನೆ. ಶೆಟ್ ಲೇ ಶಿವ, ನನ್ನ ಮೇಲಿನ ಸೇಡಿಗೆ ನನ್ನ ಮಗನ ವಿರುದ್ಧ ಮಾಡಿಬಿಟ್ಟೆಲ್ಲ ಮಗನೇ. ಶೆಟ್ಟಿ, ನಮ್ಮ ಮೇಲಿನ ಮ್ಯಾನೇಜರ್ ಧರ್ಮರಾಜನಿಗೆ ಬರಲು ಹೇಳು.
ಆಯ್ತು ರೀ ಸಾವ್ಕಾರ, ನಡ್ರಿ. ಅವನಿಗೆ ಬೆಟ್ಟ ಹಾಕಿಸಿದ್ರೆ ಏನ್ ಮಾಡಾಕತ್ತೇನೆ ಏನಿಲ್ಲ ನೋಡಿ ಬರಮ್ ನಡ್ರಿ ನೋಡ.
ಎಂತ ವಿಚಿತ್ರ! ನಾನು ಬಯಸಬೇಕಾದ ಹಕ್ಕಿಯನ್ನು ಬೇಟಾಡಬೇಕೆಂದರೆ ಸತೀಶನ ಚೆಹೆ ಬೆಳೆಸಿದೆ, ಸತೀಶನ ಗೆಳೆಯನಾದೆ, ಸತೀಶನ ಹೆಂಡತಿ ಸುಂದರಿ, ಅಷ್ಟೇ ಅಲ್ಲ ಸ್ವರಲೋಕದ ಸುಂದರಿ. ಹಸಿರು ಹುಲ್ಲಿನಲ್ಲಿ ಗಿರಿ ನವಿಲು ಗಿರಿ ಎತ್ತಿ ಕುಣಿಯುವಾಗ ನೋಡಿದ ಹರ್ಷದಂತೆ ಆ ಕವಿತಳನ್ನು ನೋಡಿದರೆ ಪವಿತ್ರೆಯನ್ನು ಮರೆತೋವಳನ್ನೇ ಆಪ್ಯಾಪಳನೆ ಅನ್ನುತ್ತದೆ ನನ್ನ ಮನ. ಆದರೆ ಸತೀಶ ನನ್ನ ಗೆಳೆಯ, ಗೆಳೆಯನ ಪ್ರೀತಿಯ ಸಮುದ್ರದಲ್ಲಿ ಈಜು ತೀರಿಸಿಕೊಳ್ಳಲೇಬೇಕು ನನ್ನ ಆಸೆ. ನಮಸ್ಕಾರ ಶ್ರೀಮಂತರಿಗೆ, ನಮಸ್ಕಾರ.
ನಮಸ್ಕಾರ ಧನರಾಜ್, ಹೇಗೆ ನಡೆದಿದೆ ನಮ್ಮ ಮೇಲಿನ ವ್ಯವಹಾರ? ನೀನೆಂದೂ ಮನೆ ಕಡೆ ಬಂದೇ ಇಲ್ಲ, ಎಲ್ಲ ಪೈಸೆ ಸರಿಯಾಗಿದೆ ತಾನೆ?
ಮತ್ತೇನು ಮಾಡುವುದು ಶ್ರೀಮಂತರೇ, ಎಲ್ಲ ಇವರವು ಸರಿಯಾಗಿ ನಡೆದಿದೆ. ನಾಳೆ ಎಲ್ಲ ಫೈಲ್ ತೆಗೆದುಕೊಂಡು ನಾನೇ ಬರಬೇಕೆಂದು ಮಾಡಿದ್ದೆ, ಆದರೆ ನೀವೇ ಬಂದು ಬಿಟ್ಟಿರಲ್ಲ. ಹಾ, ನಿಮ್ ಅದು ಅಂದ ಹಾಗೆ ನಿಮ್ಮ ಮಗ ಬಂದ ನಿಂದಲೂ ಸ್ವಲ್ಪ ಕೆಲಸದಲ್ಲಿ ಅಡತಡವಾಗಿ ನಡೆದಿದೆ. ಅದು ಅಲ್ಲದೆ ನನ್ನ ಸ್ವಂತ ವಿಷಯಕ್ಕೂ ತಲೆ ಹಾಕುತ್ತಿದ್ದ. ಅದನ್ನೇ ನಿಮ್ಮ ಹತ್ತಿರ ಹೇಳಲಕ್ಕೆ ಬರಬೇಕೆಂದು ಮಾಡಿದ ಶ್ರೀಮಂತರೇ.
ಬರೋಬರ ಆತು ಬಿಡೋಲ್ಲ ತಮ್ಮ. ರೋಗಿ ಬಯಸಿದು ಹಾಲ, ಡಾಕ್ಟರ್ ಹೇಳಿದು ಹಾಲ. ಹಲೋ ತಮ್ಮ, ನಿನ್ಗೆ ಹೇಳಕ್ ಬರುದಿಲ್ಲೇನು? ಸಾವ್ಕಾರ ಇರ್ಲಿ, ಈ ವಿಷಯ ಮಾತಾಡ್ರಿ. ಯಾಕಂದ್ರ ಸರ್ಪ ತಡದು ಬಿಡ್ಬೇಕು ಬಿಡ್ಬಾರ್ದು, ಮನುಷ್ಯನ ಕೆಣಕಿ ಬಿಡ್ಬಾರ್ದು ಅಂತಾರೆ.
ಮ್ಯಾನೇಜರ್, ನನ್ನ ವೈರಿ ಆ ರೈತನ ಮನೆತನ ಶಿವಪ್ಪ ಹಾಗೂ ಅವನು ಸಾಕಿದ ರಮ್ಯಾ ಈ ಊರಲ್ಲಿ ನನ್ನ ಎದುರಾಗಿ ನಿಂತಿದ್ದಾರೆ ಆ ನನ್ನ ಮಕ್ಕಳು. ಧನರಾಜ್, ಆ ಮನೆಯ ಮಗು ನನ್ನ ಮನೆಗೆ ಬರಲು ಸಿದ್ಧವಾಗಿದೆ, ಅದನ್ನು ತಡೆಯಬೇಕು.
ಶ್ರೀಮಂತರೇ, ನಿಮ್ಮ ಮಾತಿನ ಅರ್ಥ ನಿಮ್ಮ ವೈರಿ ನನ್ನ ವೈರಿ ಆಗಲೇಬೇಕು.
ಅಷ್ಟೇ ಅಲ್ಲ ತಮ್ಮ, ನಮ್ಮ ಚಿಕ್ಕ ಯಜಮಾನ್ರು ಬಯಸಿದು ಆ ಶಿವಪ್ಪನ ಮಗಳು. ಅವಳ ಬಾಳಿಗೆ ನೀನು ಅಡ್ಡಗಾಡಿಯಾಗಿ ನಿಲ್ಲಬೇಕು ಅಷ್ಟೇ.
ಧನರಾಜ್, ಅಷ್ಟು ಕೆಲಸ ಮಾಡಿದ್ರೆ ಸಾಕು, ನನ್ನ ಅರ್ಧ ಆಸ್ತಿ ಕೊಡುತ್ತೇನೆ. ಆದ್ರೆ ಆ ಬಲನಾಯಿ ನನ್ನ ಮನೆ ವಸ್ತುಗಳು ತುಳಿಕೊಡುದು.
ಅದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ
ಬುದ್ಧಿವಂತದಿಂದ ತಲೆ ಓಡಿಸಬೇಕು ಅವನನ್ನು.
ಲೇ ತಮ್ಮ, ನೀನು ಬಿಲ್ಲಾದ್ರೆ ನಾನು ಬಾಣ ಆಗ್ತೀನಿ.
ಶೆಟ್ಟಿ, ಕೆಲಸ ಮುಗಿದ ನಂತರ ಹೊಲಸು ರಂಡಿ ಎಂದರು ಸರಿ, ನಾನೇನು ಯಾವುದಕ್ಕೂ ಹೇಸುವನಲ್ಲ ಶೆಟ್ಟಿ.
ತಮ್ಮ, ಇಲ್ಲಿವರೆಗೆ ಕರೆ ಅನ್ನೋದೇ ಗೊತ್ತಿಲ್ಲ, ಆದರೆ ಆ ಹುಟ್ಟು ಸೂರ್ಯನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಮಾತು ಸತ್ಯ.
ಧರ್ಮರಾಜ್, ಕೊಟ್ಟ ಮಾತಿಗೆ ಎಂದು ತಪ್ಪುವನಲ್ಲ, ಹಿಡಿದ ಆಟ ಎಂದು ಬಿಡುವನಲ್ಲ ಈ ಧರ್ಮರಾಜ್.
ಆಯ್ತು ಶ್ರೀಮಂತರೇ, ನಾವು ಯಾವ ಸಮಯದಾದರೂ ನಿಮ್ಮ ಮನೆಗೆ ಬರಬಹುದು. ಅದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ ಅದರ ಜವಾಬ್ದಾರಿ ನಿಮ್ಮದು.
ಅಷ್ಟೇನು ತಮ್ಮ, ಆ ಕೆಲಸ ಆತಂತ ತಿಳಿ. ಸಾವ್ಕಾರ, ಒಂದ್ ಸ್ವಲ್ಪ ಏನಾರು ಖರ್ಚಿ ಕೊಡಮ್ರಿ ಇವನಿಗನು.
ಕೊಡೋಣ.
ಹೋಗು ಹೋಗು ಮಲ್ಲ ಹೋಗು, ನಿನಗೇನು ಅರ್ಥವಾಗುತ್ತದೆ. ನೀನಿಟ್ಟಿರುವ ಬಾವಿನಿಂದ ನಿನ್ನ ಮನೆಗೆ ಬೆಂಕಿ ಇಟ್ಟು ನಿನ್ನ ಸರ್ವ ಆಸ್ತಿಗೆಲ್ಲ ನಾನೇ ಒಡೆಯನಾಗಿ ಮೆರೆದಿದ್ದರೆ ನನ್ನ ಹೆಸರು ಧನಿಕರ ಧನರಾಜನೇ ಅಲ್ಲ. ಧರ್ಮರಾಜ, ಪಣತಿ ನಿನ್ನದು, ಎಣ್ಣೆ ನಿನ್ನದು, ಆದರೆ ಬೆಂಕಿ ನನ್ನದು. ಸವಿತಾ, ಹಿಂದೊಮ್ಮೆ ನನ್ನ ಕೈಯಿಂದ ಬುದ್ಧಿವಂತೆಯಿಂದ ಪಾರಾಗಿ ಹೋದಿ. ಅದೇ ಬುದ್ಧಿವಂತೆಯಿಂದಲೇ ಒಂದೇ ಮನೆಯಲ್ಲಿ ಜೋರ ಹಕ್ಕಿಗಳನ್ನು ಹೊಡೆಯಬೇಕು.